ಕೆಲ್ಪೇಟೆ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಪ್ರಶಾಂತ್ ನಗರ ಅನ್ನೋ ಒಂದು ಜಾಗದಲ್ಲಿ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ ಈ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಇದು ಒಂದು ಲೀಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ ಒಂದು ಆಗಿರೋ ಮರ್ಡರ್ ಅಂತ ಗೊತ್ತಾಗಿದೆ ಇದರಲ್ಲಿ ಯಾರು ನೋಡ್ತಾ ಇದ್ದಾನೆ ಅವನು ಹೊಸಕೋಟೆಯಲ್ಲಿ ಇರೋದು ಮತ್ತೆ ಇದರಲ್ಲಿ ಯಾರು ಅಕ್ಯೂಸ್ಟ್ ಇದಾರೆ ಅವರು ಕೂಡ ಇಲ್ಲಿ ಹೊಸಕೋಟೆಯಲ್ಲಿರೋದು ಇಲ್ಲಿ ಅವರು ಈ ಒಂದು ವಿಚಾರವಾಗಿ ಡಿಸ್ಕಷನ್ ಮಾಡೋದಕ್ಕೆ ಇಲ್ಲಿ ಕರೆದಾಗ ಮಾತಿಗೆ ಮಾತು ಬೆಳೆದು ಅದು ಇಟ್ ಆಸ್ ರೆಸ್ಪೆಕ್ಟೆಡ್ ಇನ್ ಮರ್ಡರ್ ಸದ್ಯಕ್ಕೆ ನಾವು ಅತಿ ಶೀಘ್ರದಲ್ಲೇ ಈ ಬಾಡಿಯನ್ನು ನಾವು ಶಿಫ್ಟ್ ಮಾಡಿ ಈ ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಅತಿ ಶೀಘ್ರದಲ್ಲೇ ಬಂಧನ ಮಾಡೋದಕ್ಕೆ ಒಂದು ತಂಡವನ್ನು ಇನ್ಸ್ಪೆಕ್ಟರ್ ಲ್ಲಿ ನಾವು ರಚನೆ ಮಾಡಿದ್ದೀವಿ ಆದಷ್ಟು ಬೇಗ ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಸೊ ನಾವು ನಾವು ಅದರ ಬಗ್ಗೆ ಏನೂ ಕಮೆಂಟ್ ಮಾಡಬೇಕಾಗೋದಿಲ್ಲ ಫಸ್ಟ್ ಎಫ್ ಐ ಆರ್ ಫೈಲ್ ಆಗಲಿ ಎಫ್ ಐ ಆರ್ ಫೈಲ್ ಆದಮೇಲೆ ಅವ್ರ ಮೇಲೆ ಯಾರ್ಯಾರು ಅನುಮಾನ ಇದೆ ಅಂತ ಹೇಳಿಕೊಂಡು ಇಮಿಡಿಯೇಟ್ಲಿ ನಾವು ನಮ್ಮ ಕಾರ್ಯಾಚರಣೆಯನ್ನು ಶುರು ಮಾಡ್ತೀವಿ ಈಗ ತೀರ್ಕೊಂಡಿರೋರು ಗೊತ್ತಾಗ ಬಂದ್ಬಿಟ್ಟು ಎಲ್ಲ ಫ್ರೆಂಡ್ಸೇ ಫ್ರೆಂಡ್ಸೇ ಮೃತ ಬಂದ್ಬಿಟ್ಟು ಅಮೀನ್ ಅಂತ ಆಮೇಲೆ ಇದರಲ್ಲಿ ಯಾರು ಮೇನ್ ಕ್ಯೂ ಇದ್ದಾರೆ ಅದರಲ್ಲಿ ಗಂಡ ಹೆಂಡತಿ ಜಗಳ ಶುರುವಾಗಿರೋದು ಈ ಇಲ್ಲಿಗಲ್ ಕಾಂಟ್ಯಾಕ್ಟ್ ಹುಷಾರವಾಗಿ ಅದನ್ನು ಮಾತನಾಡೋದಕ್ಕೆ ಅವರೆಲ್ಲ ಈ ಹೊಸಕೋಟೆಯಲ್ಲಿ ಇದ್ರು ಹೆಂಡತಿ ಅವರ ಅಕ್ಕನ ಮನೆ ಇದೆ ಸೊ ಇಲ್ಲಿಗೆ ಬಂದು ಅವರು ಅದ್ರ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ ಬಂದಾಗ ಮಾತಿಗೆ ಮಾತು ಬೆಳೆದು ಇದು ಒಂದು ಪ್ರಚೆ ನಡೆದಿದೆ